ಅರ್ಜುನ ಟೀಮ್ ಇಲ್ಲಿಂದ ಬೆರೆಸ್ಕೊಂಡು ಹೋದಾಗ ಇಲ್ಲಿಂದ 4 ಕಿಲೋಮೀಟರ್ ವಾಟಹಳ್ಳಿ ಭಾಗದಲ್ಲಿ ಮಕ್ನ ಸಿಕ್ಕಾಕೊಳ್ತು, ಬೀಳ್ತು. ಬಿದ್ದ ನಂತರ ಏನಾಯ್ತು, ಈ ಉಳ್ದಿರೋ ಸಾಕಾನೆಗಳು ಜೊತೆಯಲ್ಲಿದ್ವಲ್ಲ, ಅದು ಅಟ್ಯಾಕ್ ಮಾಡಕ್ ಬರ್ತಾ ಇತ್ತು. ಆ ಟೈಮಲ್ಲಿ ಈ ನಮ್ಮ ಅರ್ಜುನನೇ ಎದೆ ಕೊಟ್ಟು ಹಿಂಗೆ ನಿಂತ್ಕೊಳ್ತಾರಲ್ಲ ಅಡ್ಡ, ಆ ರೀತಿ ನಿಂತ್ಕೊಂಡಿದ್ದ. ಅವತ್ತು ಎಷ್ಟ್ಲೂರು ಭಾಗಕ್ಕೆ ಹೋದ್ರಲ್ಲ ಸರ್, ಕರಡಿ ಇಲ್ಲೇ ಇತ್ತು. ಸಂಕ್ರಳ್ಳಿ ಭಾಗದಲ್ಲಿ ಒಬ್ರು ರೈಟ್ರು ಅಂತ ಹೇಳ್ಬಿಟ್ಟು ತಲೆ ಬುಲ್ಡೆ ಎಲ್ಲ ಜಜ್ಜ ಹಾಕ್ಬಿಟ್ಟಿತ್ತು. ಅದನ್ನ ಹೇಳ್ತಾರೆ ಇದು ಗುಂಡ ಹೊಡೀತು ಅಂತ. ಗುಂಡ ಅಲ್ಲ, ಮತ್ತು ಕಾಡು ಒಳಗೇನೆ ಇರ್ತವೆ, ಹೊರಗಡೆ ಬರಲ್ಲ ಅದು. ಅರ್ಜುನನ ಕೊಂದ ಅಂತಹ ಆನೆ, ಅಂತ ಆನೆಗಳು ಕಾಡು ಒಳಗೇನೆ ಯಾವುದೇ ರೀತಿ ಗ್ರಾಮಗಳಿಗೆ ಬರಲ್ಲ. ಅದು ಕೊಲ್ಬೇಕು ಅಂದ್ರೆ ಕೊಂದೇ ಕೊಲ್ಲುತ್ತೆ. ಆ ಥರ ಒಂದು ಮೈಂಡ್ ಸೆಟ್ ಇದ್ದಿದ್ದು ಆನೆ. ಒಂದ್ಸತಿ ಕ್ಯಾಮ್ರಾ ಇಟ್ಬಿಟ್ಟು ಅರಣ್ಯ ETFನವರು ಅದನ್ನ ರೇಗ್ಸ್ ಹೋಗ್ತಾರೆ, ಅದು ಬೆರೆಸ್ಕೊಂಡು ಬಂದು ಮೊಬೈಲ್ ಪುಡಿ ಮಾಡುತ್ತೆ ಸರ್. ಕ್ಯಾಮ್ರಾ ಗಿಡದ ಕೆಳಗಡೆ ಇಟ್ಟಿದ್ದು ಕಂಡ್ಬಿಟ್ಟು, ಆ ವಿಡಿಯೋ ಇದೆ ನಿಮಗೆ ಬೇಕಾದ್ರೆ ನಾನು ಕಳಿಸ್ತೀನಿ. ಅದನ್ನ ಕಾಲಲ್ಲಿ ಪುಡಿ ಮಾಡುತ್ತೆ ಲಾಸ್ಟಿಗೆ, ಸೊಂಡ್ಲಲ್ಲಿ ಮೂಸ್ತಾ ಮೂಸ್ತಾ ಮೂಸ್ತಾ.
இது என்ன கண்டவந்தல மயிறு.
ಹೇಳಿ ಯಾರು ಕರಡಿ ವಿಕ್ರಾಂತಿಗೆ ಒಬ್ಬ ಒಂದ್ ಫ್ರೆಂಡ್ ಇದ್ದ ಅವನೊಟ್ಟಿಗೆ.
ಹಾಂ, ಫ್ರೆಂಡ್ ಅವನೇ, ವಿಕ್ರಾಂತೆ ಫ್ರೆಂಡು ಕರಡಿಗೆ.
ಒಬ್ಬ ಇದ್ದಾನೆ.
ಹೌದು ಸರ್, ಇರ್ತಾನೆ.
ಅವನೊಟ್ಟಿಗೆ ಇರ್ತಾನ?
ಅವನೊಟ್ಟಿಗೆ ಮದ ಬಂದಾಗ್ಲೂ ಜೊತೆಲೇ ಇರೋನು ವಿಕ್ರಾಂತ್. ಕರಡಿಗೆ ಮದ ಇದ್ದಾಗ್ಲೂ ಜೊತೆಲೇ ಇದ್ದ. ಆಮೇಲೆ ಆಮೇಲೆ ಯಾಕೋ ಕರಡಿ ಹುಚ್ಚಿನ ಥರ ತಿರ್ಗಾಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ವಿಕ್ರಾಂತ್ ಇರಲಿಲ್ಲ ಅವಾಗ. ಕೆಸ್ಕುಲಿ ಭಾಗದಲ್ಲಿ ಒಂದು ಫೈಟ್ ಆಗುತ್ತೆ.
ಮನೇಲಿ ಫೈಟ್ ಆಗತ್ತೆ.
ಫೈಟ್ ಆದಮೇಲೆ ಒಂದು ವ್ಯಕ್ತಿನ ಬೆರೆಸ್ಕೊಂಡು ಹೋಗುತ್ತೆ ಅಡಿಕೆ ತೋಟದಲ್ಲಿ ಕರಡಿ, ಮದ ಬಂದಿತ್ತು.
ಹೌದು.
ಆ ಕೆಸ್ಕುಲಿ ಭಾಗದಲ್ಲಿ ಸಂಜೆ ಇದ್ರೆ ಮಾರನೇ ದಿವಸ ಬೆಳಗ್ಗೆ ಅರಳಿಲಿರೋನು ಸರ್, ಅರಳ್ಳಿ ಟೌನಲ್ಲಿರೋನು. ನಾನು ಒಂದು ದಿವಸ ಬೋರು ಗಾಡಿ ಹತ್ರ 6 ಗಂಟೆಗೆ ಹೊರಟಿದ್ದೀನಿ ಕ್ಯಾಪ್ಚರ್ ಮಾಡೋ ಒಂದು 3 ದಿವಸ ಮುಂಚೆ. ಇದೇ ಸಕಲೇಶ್ಪುರ ರೋಡಲ್ಲಿ ಎಲ್ಲಿದ್ನೋ ಮೆಸೇಜ್ ನೋಡಿದ್ದೀನಿ, ಬಾಳ್ಗುಲಿ ಇದೆ ಅಂತ. ಇಲ್ಲಿಂದ 1 ಕಿಲೋಮೀಟರ್ ಆಗುತ್ತೆ ರೋಡಿಗೆ. 6 ಗಂಟೆಗೆ ನನ್ನ ಮನಸ್ಸಲ್ಲಿ ಹೇಳ್ತಾ ಇರೋದು, ಕರಡಿ ಇಲ್ಲೇ ಎಲ್ಲೋ ಇದ್ದಾನೆ, ಕಂಡ್ರೆ ಕಂಡ್ಲಿ. ಬೆಳಗಿನ ಜಾವ ರೋಡಲ್ಲೇ ಇರೋನು ಅವನು, ರೋಡಲ್ಲೇ ಓಡಾಡೋನು ಕರಡಿ. ಲಾಸ್ಟ್ ಲಾಸ್ಟ್ ಟೈಮು ಕ್ಯಾಪ್ಚರ್ ಆಗೋ ಮುಂಚೆ ಹೋಗ್ತಾ ಇದ್ದೀನಿ, ಸಡನ್ ರೋಡಿಗೆ ಬಂದೇ ಬಿಡ್ತು. ಬ್ರೇಕ್ ಹೊಡೆದು ನಿಂತ್ಕೊಂಡೆ ಸರ್, ಧೈರ್ಯ ಮಾಡಿ ದಾಟ್ತು ಕರಡಿ. ಅದು ಬಾಡಿ ನೋಡಕ್ಕೂ ಒಂದು ದಿವಸ ಹಗ್ಲಿಡೀ ರೋಡಲ್ಲಿತ್ತು ಸರ್.
ಎಲ್ಲಿ?
ಬಸ್ಸು ಗಿಸ್ಸು ನಮ್ಮ ಸಕಲೇಶ್ಪುರ ರೋಡು, ಇಲ್ಲಿಂದ 1 ಕಿಲೋಮೀಟ್ರು.
ರೋಡಲ್ಲಿ ಏನ್ ಮಾಡ್ತಾ ಇದ್ದ?
ರೋಡಲ್ಲೇ ಆಟಾಡೋದು ಸರ್. ಈ ಬೇಲಿ ದಾಟಿ ಆ ಕಡೆಗೆ ಹೋಗೋದು, ಅಲ್ಲಿ ನಿಂತ್ಕೊಳ್ಳೋದು. ಇಲ್ಲಿದ್ದವನು ಏನು ಮಾಡೋದು, ಮತ್ತೆ ದಾಟಿ ಈ ಇದಕ್ಕೆ ಬರೋದು, ಮತ್ತೆ ಹಿಂಗೆ ಬಂದು ಮತ್ತೆ ಹಿಂಗೆ ದಾಟೋದು, ಹಿಂಗೆ ಆಟ ಆಡಿಸ್ದ ಸರ್.
ಆಮೇಲೆ
ಸಂಜೆವರೆಗೆ ಆಟ ಆಡಿಸ್ದ ಸರ್.
ಕಾರಣ
ಕಾರಣ ಏನು ಅದಕ್ಕೆ ಗೊತ್ತಿಲ್ಲ ಸರ್. ಒಟ್ರಾಸಿ ತಿರ್ಗೋದು,
ಒಟ್ಟು ರೌಂಡ್ ಹೊಡೆಯೋದು.
ರೌಂಡ್ ಹೊಡಿಯೋದು ಮಾತ್ರ. ಸ್ವಲ್ಪ ಸ್ವಲ್ಪ ದಿವಸ ಏನಾಯ್ತು, ಲಾಸ್ಟ್ ಲಾಸ್ಟ್ ಟೈಮ್ ಕರಡಿನ ಕ್ಯಾಪ್ಚರ್ ಮಾಡೋಕ್ಕೆ ಕಾರಣ ಬೆರ್ಸೋದು, ವೆಹಿಕಲ್ ನೋಡ್ಲಿ ಜನಗಳಿಗೆ ನೋಡ್ಲಿ ಬೆರ್ಸೋದೆ ಸರ್, ಅಟ್ಟಾಡ್ಸ್ಬಿಡೋದು. ಲಾಸ್ಟ್ ಲಾಸ್ಟ್ ಈ ಕ್ಯಾಪ್ಚರ್ ಮಾಡೋ ಟೈಮಲ್ಲಿ ಮದ ಜಾಸ್ತಿ ಆಗೋಯ್ತು ಅದಕ್ಕೆ, ತುಂಬ ಮದದಲ್ಲಿದ್ದ, ಸಿಟ್ಟು ಆ ಥರ ಸ್ಟಾರ್ಟ್ ಮಾಡ್ದ. ಇಲ್ಲ ಅಂದರೆ ಒಳ್ಳೆ ಆನೆನೇ ಕರಡಿ, ಒಳ್ಳೆ ಆನೆ, ನೋಡೋಕ್ಕೂ ಅಷ್ಟೇ ಒಂದು ಸುಂದರವಾಗಿ ಕಾಣೋದದು, ಅದು ಗತ್ತು ಎಲ್ಲ. ಇನ್ನೊಂದು ದಸರಾಗೂ ಅಂಬಾರಿ ಹೊರಕ್ಕೆ ಹೇಳಿದಾನೆ ಅದು.
ಈಗ ನೀವು ಹೇಳ್ತಾ ಇದ್ರಲ್ಲ ಭೀಮಾ, ಈಗ ಭೀಮಾ ಇದಾನಲ್ಲ ಇಲ್ಲಿ ಭೀಮಾ, ಇವನು ಈ ಸೈಡ್ ಯಾವತ್ತು ಬರೀ ಮದ ಬಂದ್ರೆ ಅಷ್ಟೇ ಇಲ್ಲಿಗೆ ಬರ್ತಾನ ಅವನು.
ರೆಡಿ ಆದರು. ಹೌದು ಸರ್,
ಅವನು ಇಲ್ಲ ಅಂದ್ರೆ ಅಲ್ಲಿದ್ ಬಿಡ್ತಾನೆ ಮಗ್ಗೆ ಸೈಡ್.
ಅದರ ಅಭ್ಯಾಸ ನೋಡಿ. ಹೋದ ವರ್ಷ ಈ ಕರಡಿ ಕ್ಯಾಪ್ಚರ್ ಮಾಡೋ ಮುಂಚೆ ಬಿಕ್ಕೋಡ್ ಭಾಗದಲ್ಲಿ ಬೀಟಮ್ಮ ಇತ್ತು. ಬೀಟಮ್ಮ ಒಂದು 30 ಆನೆ ಜೊತೆಗೆ ಭೀಮಾ ಇದ್ದ.
ಹ
ಸ್ವಲ್ಪ ದಿವಸ ಇದ್ದ, ಒಂದು ತಿಂಗಳು ಜೊತೆಲೇ ಇದ್ದ. ಜೊತೆಲಿ ಇದ್ಬಿಟ್ಟು ಚಿಕ್ಕಮಗಳೂರು ಭಾಗಕ್ಕೆ ಹೋಯ್ತು. ಚಿಕ್ಕಮಗಳೂರಿಂದ ಒಬ್ಬನೇ ಸೀಗೆ ಗುಡ್ಡನ ಬೆರೆಸ್ಕೊಂಡು ವಾಪಸ್ ಬಂತು. ಈ ಸೀಗೆ ಗುಡ್ಡ ಹೋಯ್ತು ಅಲ್ಲಿಗೆ. ಅದನ್ನ ಹಿಂಬಾಲಿಸ್ತಾ ಬಂದು ಇದು ಹೆದರು ಓಡೋಗ್ತಾ ಇತ್ತು, ಯಾವುದು ಸೀಗೆ ಗುಡ್ಡ.
ಹ
ಅದನ್ನ ಹಿಂಬಾಲಿಸ್ತಾ ಹಂಗೆ ಹೋಯ್ತು, ಮತ್ತೆ ಬರಲಿಲ್ಲ ಅದು ಭೀಮಾ.
ಹ
ಆಯ್ತಾ? ಈ ಸತಿ ನೋಡಿ, ಈ ಗ್ರೂಪಿಗೆ ಮಗ್ಗೆಯಿಂದ ಬಂದ, ಸೇರ್ಕೊಂಡ, 4 ದಿವಸ ಆಯ್ತು, 8 ದಿವಸ ಆಯ್ತು. ಮತ್ತೆ ಒಬ್ಬೊಬ್ಬನೇ ಅಂಕೇಳಿ ಲಕುಂದ ಅಂತ ಇಂಥ ಊರುಗಳೆಲ್ಲ ಗ್ರಾಮ ಎಲ್ಲ ರೋಡಲ್ಲೇ ಓಡೋದು ಗ್ರಾಮದಲ್ಲಿ ಓಡಾಡ್ಕೊಂಡು ಈಗ ಚಿಕ್ಕಮಗಳೂರಿಗೆ ಹೋದ.
ಹ
ಈಗ ಅಲ್ಲೊಂದು ಗ್ರೂಪ್ ಇದೆ 20 ಆನೆದು, ಅಲ್ಲೂ ಸೇರಿಬಿಟ್ಟು ಮತ್ತೆ 2 ದಿವಸದಲ್ಲಿ ನೋಡಿ, 8 ದಿವಸದಲ್ಲಿ ಮತ್ತೆ ವಾಪಸ್ ಇರ್ತಾನೆ ಅವನು.
ಹ
ಎಲ್ಲ ಗ್ರೂಪಲ್ಲಿ ಭೀಮನ್ ಲವರ್ಸ್ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲ ಗ್ರೂಪ್ನ ನೋಡ್ತಾನೆ ಅವನು, ಒಂದೇ ಗ್ರೂಪಲ್ಲಿ ಇರಲ್ಲ. ಆಮೇಲೆ ಏನು ಮಾಡ್ತಾನೆ, ಎಲ್ಲ ಗ್ರೂಪ್ದು ಮುಗೀತಾ ಹೆಂಗೂ ಒಂದ್ 2 ತಿಂಗಳು ಕಾಳ ಕಳೀತು, ಮದ ಇಳಿತಾ ಬಂತು ಅಂದ್ರೆ ಅವನ ಪಾಡಿಗೆ ಅವನು ಮತ್ತೆ ಮಗ್ಗೆ ಭಾಗಕ್ಕೆ ಹೋಗಿ ಅಲ್ಲಿ ಸೇರ್ಕೊಳ್ತಾನೆ.
ಅವನು ಇರುವರೆಗೆ ಯಾರು ಬರುದಿಲ್ಲ.
ಹೌದು, ಇರೋವರೆಗೆ ಯಾರೂ ಬರಲ್ಲ, ಯಾವ ಗಂಡನೇನೂ ಬರಲ್ಲ
ಕ್ಯಾಪ್ಟನ್ ಅನ್ನು ಹೆದರ್ಸಿ ಓಡಿಸ್ಬಿಡ್ತಾನೆ.
ಸರ್. ಕ್ಯಾಪ್ಟನ್ ಜೊತೆ ಫೈಟ್ ಆಡಿರೋದು ನೋಡಿದರೆ ರಕ್ತ ಭೀಮನ್ಗೆ ಬಂದಿಲ್ಲ. ಸ್ವಲ್ಪ ಜನ ಭೀಮನ್ಗೆ ಹಂಗಾಯ್ತು ಹಿಂಗಾಯ್ತು ಅಂದರು, ಭೀಮನ್ಗೆ ಏನು ಇಲ್ಲ ಸರ್. ಲಾಸ್ಟಿಗೆ ಲಾಸ್ಟ್ ಫೈಟು ಅಲ್ಲಿ ಒಬ್ಬರು ಸ್ಥಳೀಯ ಜನ ಹೇಳ್ತಾರೆ, ಭೀಮಾ ಹೊಡೆದಿರೋ ಏಟಿಗೆ ಕ್ಯಾಪ್ಟನ್ ಓಡೋಗಿದಂತೆ. ಅಷ್ಟು ಒಂದು ಲಾಸ್ಟ್ ಫೈಟು ಪವರು ಹೊಡೆದಿದ್ದ ಏಟಿಗೆ ಲಾಸ್ಟಿಗೆ ಮತ್ತೆ ತಿರುಗಿ ನೋಡಿಲ್ಲ ಹಿರುವಾಟದ.
ಪವರು. ಈ ಕ್ಯಾಪ್ಟನ್ ಅನ್ನು ಎಷ್ಟು ದಿವಸದಿಂದ ನೋಡ್ತಾ ಇದ್ದೀರಾ ನೀವು?
ನಾನು ಸರ್ ಕ್ಯಾಪ್ಟನ್ನ ನೋಡಿದ್ದು ಎಷ್ಟ್ಲೂರು ಭಾಗದಲ್ಲಿ ಒಂದ್ಸತಿ ನೋಡಿದ್ದೆ. ಅದಕ್ಕೆ ನಾನು ಎಷ್ಟ್ಲೂರು ಅಂದರೆ ಅದರಿಂದ ಈಚೆನೆ ಕ್ಯಾಪ್ಟನಿಗೆ ಅದು ಜಾಸ್ತಿ ಅಲ್ಲಿದ್ದಿದ್ದಾನೆ.
ಹ
ಅದು ಇನ್ನೂ ಆ ಕಡೆ ಭಾರಿ ಭಾರಿ ಆನೆ ಇದ್ದಾವೆ, ಕಾಡೊಳಗೇನೆ ಇರ್ತವೆ, ಹೊರಗಡೆ ಬರಲ್ಲ ಅದು.
ಹ
ಅರ್ಜುನನ ಕೊಂದ ಅಂತಹ ಆನೆ, ಅಂಥ ಆನೆಗಳು ಕಾಡೊಳಗೇನೆ, ಯಾವುದೇ ರೀತಿ ಗ್ರಾಮಗಳಿಗೆ ಬರಲ್ಲ ಅದು.
ಹ
ಬೆಳೆ ತಿನ್ಕೊಳ್ಳೋದು ಕಾಡೊಳಗೆ, ಅದು ಯಾವುದೇ ಕಣ್ಣಿಗೆ ಕಾಣಿಸ್ಕೊಳ್ಳೋದು ಇಲ್ಲ. ಅಂಥ ದೈತ್ಯಾಕಾರ ಆನೆಗಳು ಭಯಂಕರವಾಗಿದ್ದಾವೆ ಸರ್ ಆ ಭಾಗದಲ್ಲಿ.
ಹ್ಮ್.
ಆ ಭಾಗದಿಂದ ಬಂದಂಥ ಈ ಕ್ಯಾಪ್ಟನ್ನು ಈ ಗ್ರೂಪ್ಗಳ ಜೊತೆಗೆ ಸೇರ್ಕೊಳಕ್ ನೋಡ್ದ ಅದು.
ಓ, ಇವರು ಕೊಡಗಿಂದ ಬರ್ತಾರೆ.
ಹಾ, ಕೊಡಗಿಂದ ಬರೋದು ಜಾಸ್ತಿ.
ಹ್ಮ್
ಕೊಡಗು, ಎಷ್ಟ್ಲೂರು ಈ ಭಾಗದಲ್ಲೇ ಜಾಸ್ತಿ. ಕೊಡ್ಲಿಪೇಟೆ ಆ ಕಡೆ ಎಲ್ಲ ದೈತ್ಯ ಅರಣ್ಯಗಳಿದ್ದಾವೆ, ಅದ್ರೊಳಗಡೆ ಇರುತ್ತೆ ಅದು. ಜಾಸ್ತಿ ಗ್ರಾಮಕ್ಕೆ ಬರೋದು ಇದು ತುಂಬ ದೈತ್ಯ ಭೀಮನಂಗೆನೆ ಆನೆ ಇರುವಂಥದ್ದು ಇದೆ ಸರ್. ಯಾವುದು ಶಕ್ತಿಶಾಲಿ ಆನೆಗಳಿದ್ದಾವೆ ಅದು ಆ ಭಾಗದಲ್ಲಿ. ಅದಂದರೆ ನೋಡಿದೀವಿ ನಾವು.
ಹ
ಆ ಟೈಮಲ್ಲೊಂದು ಬೋರಿಗೆ ಅಂತಾನೆ ಹೋಗ್ಬೇಕಾದ್ರೆ ಭೀಮನ್ಕಿಂತ ಸಖತ್ತಾಗಿದ್ದ ಸರ್. ಆ ಕ್ವಾರೆ ಆ ಇದು ಮತ್ತೆ ಕಾಣಿಸ್ಕೊಂಡ್ಲಿಲ್ಲ, ಭಾರಿ ಭಯಂಕರವಾಗಿತ್ತು.
ಹ್ಮ್.
ಇವನು ನಮ್ಮ ಹುಡುಗನೂ ಇದ್ದ ನಮ್ಮ ಜೊತೆಯಲ್ಲಿ.
ಆಯಿತಾ? ಆವಾಗ ಆ ಟೈಮಲ್ಲಿ ನೋಡಿದ್ದು ರೋಡಿಂದ ಬಡ್ಡೇಲಿ ಗುಡ್ಡದಲ್ಲಿ ನಿಂತಿದೆ ಸರ್, ಸ್ವಲ್ಪ ಗುಡ್ಡ ಇದೆ ತೋಟ, ಅಲ್ಲಿ ನಿಂತಿದೆ. ಅರಣ್ಯ ಇಲಾಖೆಯವರು ನೋಡೋಕೆ ಬಿಡ್ತಾ ಇಲ್ಲ. ನಾನು ನಮಗೆ ಪರಿಚಯ ಇರೋರು ಇದ್ದಾರೆ, ನಾನು ಹತ್ರದಿಂದ ನೋಡ್ಬೇಕಂತಾನೆ ಹೋದೆ. ಕ್ವಾರೆ ಈ ಟೈಪಲ್ಲಿ ಇದೆ, ಬಾಡಿ ಅಂದರೆ ಹಂಗಿದೆ ಸರ್, ಅದ್ರದ್ದು ಆಕಾರನೇ ಬೇರೆ ರೀತಿ ಇದೆ.
ನೀವು ಅವಾಗ ಒಂದು ಆನೆ ಹೆಸರು ಮತ್ತೂರ್ ಅಂತ ಹೇಳ್ತಾ ಇದ್ರೆ, ಮತ್ತೂರಿನ ಕತೆ ಏನ್ ಹೇಳಿ?
ಹೌದು ಸರ್. ಮತ್ತೂರು ಜನಗಳಿಗೆ ನೋಡೋ ಬೆರೆಸೋ ವಿಡಿಯೋಗಳು ತುಂಬ ಜನಗಳಿಗೆ ಅದು ಅಷ್ಟೊಂದು ಭೀಮನಂಗಲ್ಲ ಸರ್. ಅದು ಜನಗಳ ಕೈಲಿ ಯಾರು ವಿಶ್ವಾಸದಲ್ಲಿದ್ದಾವೆ ಆ ಆನೆಗಳು ಇದ್ದಾವೆ, ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಮತ್ತೂರು ಆನೆಯನ್ನು ಜನಗಳಿಗೆ ನೋಡಿದರೆ ತುಂಬ ಬೆರೆಸ್ತಾ ಇತ್ತು. ಒಂದ್ಸತಿ ಕ್ಯಾಮ್ರಾ ಇಟ್ಬಿಟ್ಟು ಅರಣ್ಯ ITFನವರು ಅದನ್ನು ರೇಗ್ಸ್ ಹೋಗ್ತಾರೆ, ಅದು ಬೆರೆಸ್ಕೊಂಡು ಬಂದು ಮೊಬೈಲ್ ಪುಡಿ ಮಾಡುತ್ತೆ ಸರ್. ಕ್ಯಾಮ್ರಾ ಗಿಡದ ಕೆಳಗಡೆ ಇಟ್ಟಿದ್ದು ಕಂಡುಬಿಟ್ಟು ಆ ವಿಡಿಯೋ ಇದೆ, ನಿಮಗೆ ಬೇಕಾದ್ರೆ ನಾನು ಕಳಿಸ್ತೀನಿ. ಅದನ್ನು ಕಾಲಲ್ಲಿ ಪುಡಿ ಮಾಡುತ್ತೆ ಲಾಸ್ಟಿಗೆ, ಸೊಂಡ್ಲಲ್ಲಿ ಮೂಸ್ತಾ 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 ಮದ್ದಿ.
ಹ ಹ
ಹಾಂ ಸರ್. ಇಲ್ಲಿ ನಾನು ಕ್ಯಾಮ್ರಾ ಇಟ್ಬಿಟ್ಟು ಅದನ್ನು ಕಂಡುಬಿಟ್ಟು ಓಡೋಗ್ತೀನಿ. ಓಡೋದಾಗ ಅದು ಬೆರೆಸ್ಕೊಂಡು ಬರುತ್ತೆ, ನಾನಲ್ಲ ETFನವರು ಬೆರೆಸ್ಕೊಂಡು ಬಂದು ಆ ಮೊಬೈಲ್ನ ಮೂಸ್ಕೊಂಡು ಮೂಸ್ಕೊಂಡು ಸೊಂಡ್ಲಲ್ಲಿ ಸಿಕ್ಕ ತಕ್ಷಣ ಅದು ಪಜ್ಜಿ ಸರ್.
ಹ
ಅದರಲ್ಲಿ ರೆಕಾರ್ಡ್ ಆಗಿದೆ ಅಂತ ಅದು ಉಳೀತು. ಕಾರಣ ಅಂದರೆ ಅದು ಮೊಬೈಲ್ ಅಷ್ಟು ಸೂಕ್ಷ್ಮ, ಬೇರೆ ಆನೆಗಳ ಥರ ಅಲ್ಲ. ಕೊಲ್ಲಬೇಕು ಅಂದರೆ ಕೊಂದೇ ಕೊಲ್ಲುತ್ತೆ, ಆ ಥರ ಒಂದು ಮೈಂಡ್ಸೆಟ್ ಇದ್ದಿದ್ದು ಆನೆ ಮತ್ತೂರು.
ಅದು ಎಷ್ಟು ಜನ ಕೊಂದಿದೆ ನೆನಪಿದೆನಾ?
ಅದು ಒಂದು 2-3 ಜನ ಕೊಂದಿದೆ ಸರ್. ಕೊಂದಾಗಲೇ ಅದಕ್ಕೆ ಕ್ಯಾಪ್ಚರ್ ಮಾಡಿದ್ದು, ಅದನ್ನು ಹಿಡಿಲೇಬೇಕು ಅಂತ ಅರಣ್ಯ ಇಲಾಖೆಯವರು ಅದನ್ನು ಕ್ಯಾಪ್ಚರ್ ಮಾಡಿದ್ದು.
ಕೊಂದಿದೆ.
ಹೌದು ಸರ್.
ಯಾವ ರೀತಿ ಕೊಲ್ಲೋದು, ಯಾವುದಂತೆ ಅದು?
ಅದು ನಮ್ಮ ಹೊಂಕ್ರಳ್ಳಿ ಭಾಗದಲ್ಲಿ ಒಂದು ಸ್ವಲ್ಪ ಜನ ಹೊಡಿತು. ಹೊಂಕ್ರಳ್ಳಿ ಭಾಗದಲ್ಲಿ ಒಬ್ರು ರೈಟ್ರು ಅಂತ ಹೇಳ್ಬಿಟ್ಟು ತಲೆ ಬುಡ್ಡೆ ಎಲ್ಲ ಜಜ್ಜ್ ಹಾಕ್ಬಿಟ್ಟಿತ್ತು. ಅದನ್ನ ಹೇಳ್ತಾರೆ ಇದು ಗುಂಡ ಹೊಡೀತು ಅಂತ. ಗುಂಡ ಅಲ್ಲ, ಮತ್ತೂರು. ಆ ಟೈಮಲ್ಲಿ ಮತ್ತೂರು ಇತ್ತು, ಆವಾಗ ಹೊಡೆದಿತ್ತು. ಫಸ್ಟು ಮತ್ತೂರು ಕ್ಯಾಪ್ಚರ್ ಮಾಡಿದ್ರು, ಅದ್ರ ನಂತರ ಮೌಂಟೇನು, ಅದ್ರ ನಂತರ ಗುಂಡ, ಅದ್ರ ನಂತರ ಕರಡಿ ಇಂಥ, ಆಮೇಲೆ ಸೀಗೆಗುಡ್ಡ, ಈ ಥರ ಆನೆಗಳನ್ನ ಸ್ಟೆಪ್ ಬೈ ಸ್ಟೆಪ್ ಹಿಡಿದಿದ್ದು. ಮಕ್ಕನ, ಈ ಗುಂಡ, ಮತ್ತೂರು, ಗುಂಡ, ಇವೆಲ್ಲ ಮೌಂಟೇನು, ಇವೆಲ್ಲ ಜನಗಳಿಗೆ ಕೊಂದಿರೋದು ಅದೇ. ಜಾಸ್ತಿ ಕೊಂದಿರೋದು ಮಕ್ಕನ ಸರ್. ರಾತ್ರಿ ಹೊತ್ತು ಆನೆಗಳು ಟಾರ್ಚ್ ಬಿಟ್ಟರೆ ಸಾಕು, ಹೆದ್ರಿ ಹೋಗ್ಬಿಡ್ತವೆ ಸರ್. ಟಾರ್ಚ್ ಇದ್ರೆ ಸಾಕು. ಇನ್ನೊಂದು ವೆಹಿಕಲ್ ಲೈಟಿಗೆ ಒಂದೊಂದು ಕರಡಿ ಅಂತ ಕಾಡಾನೆನೆ ನಿಂತು ಶೋ ಕೊಡೋದು. ಈ ಬೇರೆ ಗಂಡಾನೆ ಆಗಲಿ, ನಾನು ಪೆನ್ಸಿಲ್ ಕ್ವಾರೆ ಅಂತ ಅಂದಿತ್ತು ವಾಟಹಳ್ಳಿಲಿ ನಾನು ರಾತ್ರಿ ಒಂದು 1 ಗಂಟೆ ಮಣ್ಣಾತಣ ಅಂತ ತೋಟ ಇದೆ ಮಣ್ಣ, ಅವ್ರ ತೋಟದಲ್ಲಿ ಒಂದು 2 ಗಂಟೆ ಆಯಿತು ರಾತ್ರಿದು. ನಾನು ಬೋರ್ ಹೊಡಿಬೇಕಾದ್ರೆ ಬೋರ್ ಹೊಡೆಸ್ಬಿಟ್ಟು ನಾನು ನಿದ್ದೆ ಮಾಡೋಣ ಈಗ ಹತ್ರ ಅಲ್ಲ ಅಂತ ನನಗೆ 3 ಕಿಲೋಮೀಟ್ರ್ ಇಲ್ಲಿಗೆ ಬರ್ತಾ ಇದ್ದೀನಿ. ಈ ಪೆನ್ಸಿಲ್ ಕೊರೆ ಇತ್ತು ಅಂತ ಹೇಳ್ತಾ ಇದ್ರು, ಆನೆ ಇದೆ ಅಂತ ಮೆಸೇಜ್ ಇತ್ತು. ಬರ್ತಾ ಇದ್ದೀನಿ, ಕರೆಕ್ಟು ರೋಡಲ್ಲಿದೆ ಸರ್ ಪೆನ್ಸಿಲ್ ಕೊರೆ ಎರಡು, ಅದ್ರ ಜೊತೆಗೆ ಎರಡು ಇದ್ದಾವೆ ಪೆನ್ಸಿಲ್ ರೋಡಲ್ಲಿ ಇದೆ.
ಪೆನ್ಸಿಲ್ ಕೋರೆ.
ರೋಡಲ್ಲಿ ಇದ್ದ ತಕ್ಷಣ ನಾನೇನು ಮಾಡಿದೆ, ಕಾರ್ ನಿಲ್ಲಿಸ್ಬಿಟ್ಟೆ. ರಿವರ್ಸ್ ಹೊಡೆಯಕ್ಕೆ ಇಬ್ನಿ ಅಂದರೆ ಇಬ್ನಿ, ರಿವರ್ಸು ನನಗೆ ಆಗ್ತಾ ಇಲ್ಲ, ಹೆಂಗೆ ದಾರಿನೇ ಕಾಣ್ತಾ ಇಲ್ಲ, ಎಷ್ಟು ಇಬ್ನಿ ಬೆಳಗಿನ ಜಾವ. ಆ ಟೈಮಲ್ಲಿ ಏನು ಮಾಡ್ತು, ಲೈಟ್ ಬಿದ್ದ ತಕ್ಷಣ ಅದು ವಾಪಸ್ ಹೋಗ್ಬಿಡ್ತು ಸರ್. ಹಿಂಗೆ ನಿಂತಿದೆ ಸರ್ ಬೇಲಿಂದ ಒಳಗಡೆ.
ಹಾ.
ನಾನೀಗ ಹೋಗ್ಲಾ ಬಿಡ್ಲಾ, ಮತ್ತೆ ಬೋರ್ ಗಾಡಿ ಹತ್ರ ವಾಪಸ್ ಹೋಗ್ಬಿಡ್ಲಾ ಅನ್ನೋದು ಮೈಂಡು. ಮತ್ತೆ ಏನು ಮಾಡಿದೆ, ಬೋರ್ ಗಾಡಿ ಹುಡುಗನ್ ಕರ್ಕೊಂಡು ಬಾ ನಿನಗೆ ಆನೆ ತೋರಿಸ್ತೀನಿ ಅಂತ ರಿವರ್ಸ್ ತಿರ್ಸ್ಕೊಂಡು ಮತ್ತೆ ಕರ್ಕೊಂಡು ಹೋದೆ. ಕರ್ಕೊಂಡು ಹೋದರೆ ಹಿಂಗೆ ನಿಂತಿದೆ ಸರ್, ಮತ್ತೆ ದಾಟಕ್ಕೆ, ನಾನು ಪಾಸ್ ಆದಮೇಲೆ ದಾಟಕ್ಕೆ ಅಂತ. ನಾನು ಸ್ವಲ್ಪ ಹೊತ್ತು ಆಟಾಡಿಸಿ ಏನು ಮಾಡಿದೆ, ನಾನು ಅವನಿಗೆ ಹುಡುಗನಿಗೆ ಕರ್ಕೊಂಡು ಮನೆಗೆ ಬಂದು ಮಲಗಿಸ್ಬಿಟ್ಟು ಬೆಳಿಗ್ಗೆ ಹೋಗೋಣ ನಡಿ ಅಂತ ಹೇಳ್ಬಿಟ್ಟು ಹೋದೆ. ಅಷ್ಟೊತ್ತಿಗೆ CC ಕ್ಯಾಮ್ರಾದಲ್ಲಿ ನನ್ನ ಫ್ರೆಂಡು ಮೆಸೇಜ್ ಹಾಕ್ದ ನನಗೆ, ನಮ್ಮನೆ ಹತ್ರ ಆನೆ ಬಂದಿದೆ ಅಂತ. 3-3:30 ಗಂಟೆ ರಾತ್ರಿ. ಅವನ ಮನೆ ಆಪೋಸಿಟೇ ದಾಟಿಬಿಟ್ಟಿದೆ ಅಷ್ಟೊತ್ತಿಗೆ. ದಾಟಿ ಅವನ ಮನೆ ಹತ್ರ ಎಲ್ಲ ರೌಂಡ್ ಹೊಡ್ಕೊಂಡು ಮತ್ತೆ ರೋಡಿಗೆ ಬಂದಿದೆ. ಆ ಥರ ಅದೂ ಓಡಾಟ ಜಾಸ್ತಿ ಇತ್ತು. ಯಾಕಂದರೆ ಬೋರ್ ಸೌಂಡಿಗೆ, ಬೋರ್ ಗಾಡಿ ಸೌಂಡು, ಆ ಸೌಂಡಿಗೆ ಅದು ತಾಳಲಾರ್ದೆ ಅಲ್ಲೇ ಇತ್ತು ಪಕ್ಕದಲ್ಲಿ ಬೋರ್, ನಮ್ಮ ಕೊರಿಬೇಕಾದ್ರೆ ಅಲ್ಲೇ ಪಕ್ಕದಲ್ಲಿತ್ತು.
ಆ ಹಾ.
ಬೋರ್ ಸೌಂಡಿಗೆ ಹೆದರಿ ರೌಂಡ್ ಹೊಡಿತಿರೋದು, ಅದು ದಾಟಕ್ಕಾಗ್ತಿಲ್ಲ ಬೋರ್ ಸೌಂಡಿಗೆ.
ಓಹೋ,
ಆ ಥರ
ನೀವು ಬೋರ್ವೆಲ್ ಹೊಡೆದಾಗ ಈ ರೀತಿ ಸುಮಾರು ಆಗ್ತಾವ?
ಸುಮಾರಾಗಿದೆ ಸರ್. ಒಂದಾನೆ ಬೋರ್ ಗಾಡಿ ಹತ್ರನೇ ಬಂದಿತ್ತು, ಆಫ್ ಮಾಡಿದಾಗ ಬಂದ್ಬಿಡುತ್ತೆ. ಸೌಂಡ್ ಇದ್ದರೆ ಜಾಸ್ತಿ ಅದು ರೇಸಿಂಗ್ ಇರುತ್ತೆ, ವರ್ಕ್ ಮಾಡ್ತಾ ಇರುತ್ತೆ, ಆವಾಗ ಹೆದರುತ್ತೆ ಬಂಡೆ ಹೊಡಿಬೇಕಾರೆ. ಹಾಫ್ ಆಯಿತು ಅಂದರೆ ಬಂದ್ಬಿಡುತ್ತೆ ಸರ್, ಕಿರಿಚ್ಕೊಂಡು ಕಿರಿಚ್ಕೊಂಡು ಬಂದು ಹೋಗಿತ್ತು ಸರ್ ಒಂದು.
ಹಾ.
ಹೆಂಗೋ ಪುಣ್ಯಕ್ಕೆ ಎಲ್ಲ ಬಿಟ್ಟು ಓಡೋಗಿದೆ ಹುಡುಗರೆಲ್ಲ.
ನೀವು ಇದೇ ರೀತಿ ಸುಮಾರು ಇನ್ನೂ ಡೇಂಜರಸ್ ಆನೆ ಅಂದ್ರೆ ಯಾವ್ದು ನೋಡಿದ್ರ?
ಇನ್ನೂ ಡೇಂಜರಸ್ ಅಂತ ಹೇಳಿದರೆ ಸರ್, ಸುಮಾರು ಆನೆಗಳಿಗೆ ಆಗಿದ್ದೀವಿ ಸರ್. ಅಂದರೆ ಈಗ ಗುರುತು ಪರಿಚಯ ಇರುವಂಥ ಆನೆಗಳದ್ದು, ಕರಡಿ ಇಂಥಂಥ ಆನೆಗಳದ್ದು ಒಂದು ಮೈಂಡಲ್ಲಿ ಕೂತ್ಬಿಟ್ಟಿದೆ. ಇನ್ನು ಒಂದು ಇನ್ಸಿಡೆಂಟ್ಗಳು ನಡೆದಿದೆ ಅಂತ ಹೇಳಿದರೆ ಹಲವಾರು ನಡೆದಿದೆ ಸರ್ ಘಟನೆಗಳು. ಹೋದಾಗ ತೋಟದೊಳಗಡೆ ಸಡನ್ನಾಗಿ ಸಿಕ್ಕಿ ಓಡ ಬಂದಿರೋದು, ಅವೆಲ್ಲ ನೆನೆಸ್ಕೊಂಡ್ರೆ ಕಾಲೇ ಬರಲ್ಲ ಸರ್ ಈಗ ಓಡೋಕ್ಕೆ. ಈಗ ತೋಟದೊಳಗಡೆ ಆನೆ ಇದೆ, ಪಕ್ಕದಲ್ಲಿ ಆನೆ ಇದೆ ಅಂದರೆ ಈ ತೋಟದೊಳಗಡೆ ಹೋಗೋಕೆ ಧೈರ್ಯ ಬೇಕು ಸರ್. ಎಲ್ಲಿಂದ ಆನೆ ಬರುತ್ತೆ, ಹಿಂದೆಂದ ಬರುತ್ತಾ ಮುಂದೆಂದ ಬರುತ್ತೆ ಅನ್ನೋ ಒಂದು ಭಯ ಇರುತ್ತೆ ಸರ್. ಯಾಕಂತ ಹೇಳಿದರೆ ETFನವರು ಬೆಲ್ಟ್ ಇರೋದಕ್ಕೆ ಮೆಸೇಜ್ ಹಾಕ್ತಾರೆ, ಇನ್ನು ಬೇರ್ಪಟ್ಟಿರೋ ಆನೆಗೆ ಮೆಸೇಜು ಇಲ್ಲ, ಏನೂ ಇಲ್ಲ ಸರ್. ಯಾಕಂದರೆ ಅಷ್ಟು ಒಂದು 70 ಆನೆಗಳಲ್ಲಿ 2 ಆನೆಗೆ ಮಾತ್ರ ಬೆಲ್ಟ್ ಇದೆ, ಬಾಕಿ ಆನೆಗಳಿಗೆ ಸಿಗ್ನಲ್ ಕೊಡುವಂಥ ರೇಡಿಯೋ ಕಾಲರ್ ಇಲ್ಲ. ಹಾಗಾಗಿ ಏನಾಗುತ್ತೆ, ಬೇರ್ಪಟ್ಟಿರೋ ಆನೆ ಎಕಡೆಯಿಂದ ಬರುತ್ತಪ್ಪ ಅನ್ನೋಂಗಾಗುತ್ತೆ. ಈ ಗ್ರೂಪ್ ಜೊತೆ ಇದ್ರೇ ಪರವಾಗಿಲ್ಲ, ಬೇರ್ಪಟ್ಟಿರೋ ಆನೆಗಳು ಸುಮಾರು ಒಂದು ಭಯ ಉಂಟು ಮಾಡುತ್ತೆ ಸರ್.
ಈ ಬೀಟಮ್ಮ ಗೀಟಮ್ಮ ಗುಂಪಲ್ಲೇ ಇರ್ತಾರೆ ಯಾವಾಗೂ.
ಯಾವಾಗಲೂ ಗುಂಪಲ್ಲೇ ಇರ್ತವೆ, ಅದರಿಂದ ಮದ ಬಂದು ಬರುತ್ತೆ. ಒಂದೊಂದು ಆನೆಗಳು ಹೊಡೆದಾಡ್ಕೊಂಡು ಸಪ್ರೇಟ್ ಆಗ್ತವೆ. ಸಪ್ರೇಟ್ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅದಕ್ಕೂ ನಾವು ತೋಟದೊಳಗಡೆ ಆನೆ ಇಲ್ಲ ಅಂತ ಮೆಸೇಜ್ ಇರುತ್ತೆ, ಹೋಗ್ತಾ ಇರ್ತೀವಿ. ಅದೇ ರೀತಿ ರೈತರು ಸಿಕ್ಕಾಕೊಂಡಿರೋದೇ ಅದೇ ರೀತಿ ಸರ್.
ಅಲ್ಲಿ ಹೆಣ್ಣಾನೆಗಳು ಅಂತೂ ಅವು ಸಪ್ರೇಟೇ ಇರ್ತಾವೆ, ಈ ಗಂಡಾನೆ ಸುದ್ದಿಯಲ್ಲೇ ಇರೋದಿಲ್ಲ.
ಸುದ್ದಿಲಿರಲ್ಲ ಅದು, ಅದ್ರ ಪಾಡಿಗೆ ಮರಿಗಳ ಜೊತೆ ಅದು ಒಗ್ಗಟ್ಟಾಗಿ ಇರುತ್ತೆ. ಮತ್ತೆ ಇನ್ನು ಗಂಡಾನೆಗಳು ಸಣ್ಣ ಪುಟ್ಟ ಗಂಡಾನೆ ಇರುತ್ತೆ, ಸಣ್ಣ ಕೊರೆ ಅಷ್ಟು ಮರಿಗಳು, ಸ್ವಲ್ಪ ಬೆಳಿತಿರೋ ಆನೆಗಳು ಅದ್ರ ಒಟ್ಟಿಗಿರ್ತವೆ. ಈ ಗಂಡಾನೆಗಳು ಒಂಟಿ ಸಲ್ಗಳು ಒಂಟಿಯಾಗಿ ಓಡಾಡೋದು ಜಾಸ್ತಿ. ರಾತ್ರಿ ಹೊತ್ತು ಗುಂಪಿಂದ ಬೇರ್ಪಟ್ಟು ಒಂದ್ ಕಡೆಯಿಂದ ಒಂದ್ ಕಡೆ, ಒಂದ್ ಕಡೆಯಿಂದ ಒಂದ್ ಕಡೆ ಓಡಾಡ್ತಲೇ ಇರ್ತವೆ.
ಈಗ ಅವನು, ಈಗ ನೀವು ಭೀಮಾ ಅಂತ ಹೇಳಿದ್ರಲ್ಲ, ಇವನ್ ಏನ್ ಮಾಡ್ತಾನ, ಅವ್ರ ಗುಂಪಲ್ಲಿ ಅಲ್ಲಿ ಇದ್ದು ಬಿಡ್ತಾನ ಅಷ್ಟೇನಾ? ಅವನಿದ್ದಾಗ ಯಾರು ಬರೋದಿಲ್ಲ.
ಅದೊಂದು ಒಂಥರ ಸ್ಟೈಲ್ ಬೇರೆ ಸರ್ ಅದ್ರದ್ದು.
ಹಾ,
ಈಗ ಗ್ರೂಪ್ ಹೋಯ್ತು ಅಂತ ಇಟ್ಕೊಳ್ಳಿ, ಅದಕ್ಕೂ ಗ್ರೂಪಿಗೆ 300-300 ಮೀಟ್ರ್ ದೂರ ಇರುತ್ತೆ ಸರ್. ಲಾಸ್ಟಿಗೆ ಗತ್ತಲ್ಲೇ ಹೋಗೋದು ಸರ್. ನೀವು ಯಾವಾಗಲೂ ಅಬ್ಸರ್ವ್ ಮಾಡಿ ಸರ್. ಈಗ ಗ್ರೂಪ್ ಜೊತೆಗಿದ್ರೂ ಯಾರು ಪಟಾಕಿ ಹೊಡೆದ್ಬಿಟ್ಟು ಅರಣ್ಯ ಇಲಾಖೆರು ಈಗ ಜೋಳ ತಿನ್ನುತ್ತೋ ಏನೋ ರೈತರು ಏನು ಮಾಡ್ತಾರೆ, ಪಟಾಕಿ ಹೊಡೆದು ಓಡಿಸ್ತಾರೆ.
ಭೀಮಾ. ಹ್ಮ್
ಓಡಿಸೋ ಟೈಮಲ್ಲಿ ಈ ಮರಿ ಎಲ್ಲ ತಗೊಂಡು ಈ ಗ್ರೂಪ್ ಎಲ್ಲ ಮುಂದಕ್ಕೆ ಹೋಗ್ಬಿಡುತ್ತೆ.
ಹ್ಮ್
ಆವಾಗ ಈ ಭೀಮಾ ಅಂತವು, ಕರಡಿ ಅಂತವು, ಕರಡಿನೂ ಹಾಗೇನೆ ಅಷ್ಟು ಬೇಗವಾಗಿ ಹೆದರಿ ಹೋಗೋ ಅಂಥದ್ದಲ್ಲ, ಆರಾಮಾಗಿ ನಡ್ಕೊಂಡು ಅದ್ರ ಪಾಡಿಗೆ ಲಾಸ್ಟಿಗೆ ಹೋಗೋದು. ಈ ಗ್ರೂಪ್ ಎಲ್ಲ ಮುಂದೆ ಹೋದ್ಮೇಲೆ ಲಾಸ್ಟಿಗೆ ಈ ಆನೆ ಹೋಗೋದು
ನೀವೇನೋ ತಣ್ಣೀರ್ ಕಾರ್ಯಾಚರಣೆ ಬಗ್ಗೆ ಹೇಳ್ತಾ ಇದ್ರಿ, ಏನ್ ತಣ್ಣೀರ್ ಆನೆ ನಿಮ್ಗೆ ಹೇಗೆ ತಣ್ಣೀರ್ಗೆ ನಿಮ್ಗೆ?
ಸರ್. ಒಂದೇನಿತ್ತು, ನಾವು ಫಸ್ಟಿಂದ ಹೇಳ್ತಾ ಇದ್ವಿ ಸರ್, ತಣ್ಣೀರು ಕಾರ್ಯಾಚರಣೆ ಮಾಡಿದಾಗ ಮತ್ತೆ ಇನ್ನೊಂದು ಒಂದು ಮರಿ ಆನೆ ಕ್ಯಾಪ್ಚರ್ ಮಾಡಿದರು.
ಹ್ಮ್
ಆ ಕ್ಯಾಪ್ಚರ್ ಮಾಡಿದಾಗ ತಣ್ಣೀರು ಯಾರಿಗೂ ತೊಂದರೆ ಕೊಡ್ತಾ ಇರಲಿಲ್ಲ ಸರ್. ಮನೆಗಳ ಹತ್ರ ಬಂದ್ರೂ ಹೊಡೆಯೋದು, ಅಟ್ಯಾಕ್ ಮಾಡೋದು ಏನೂ ಇಲ್ಲ. ಅದಕ್ಕೆ ಬಾಳೆಗೊನೆ ಎಸ್ತರೂ ತಿನ್ಕೊಂಡು ಅದ್ರ ಪಾಡಿಗೆ ಜಾಗ ಖಾಲಿ ಮಾಡೋದು. ಅದನ್ನು ಹಿಡಿಯೋ ಅವಶ್ಯಕತೆನೇ ಇರಲಿಲ್ಲ. ಯಾರಿಗೆ ಹೊಡೆಯುತ್ತೆ ಸರ್? ನಾನು ಹೋಗಿ ಹತ್ರ ಇಷ್ಟು ಹತ್ರದಿಂದ ವೀಕ್ಷಣೆ ಮಾಡಿದ್ದೀವಿ ಸರ್.
ಹ್ಮ್
ಬೆರೆಸ್ಕೊಬರೋದು, ಓಡಿಸೋದು ಏನೂ ಇಲ್ಲ. ಅದೊಂಥರ ಮದ್ದ ಸರ್, ಒಂದು ಹೇಳೋ ಲೆಕ್ಕ ಪಾಪುದಾನೆ ಅದು. ಅದನ್ನು ಕ್ಯಾಪ್ಚರ್ ಮಾಡಬಾರ್ದಿತ್ತು. ಇದು ಕರಡಿ, ಈ ಜನಗಳಿಗೆ ಕೊಲ್ಲುವಂಥದ್ದು, ಮಕ್ಕನ ಅದೆಲ್ಲ ಕ್ಯಾಪ್ಚರ್ ಮಾಡಿ ಅಂತ ಫಸ್ಟೇ ಹೇಳ್ಕೊ ಬರ್ತಾಯಿದ್ರು. ಆದರೆ ಅದನ್ನು ಬಿಟ್ಬಿಟ್ಟು ತಣ್ಣೀರು ಮತ್ಯಾವುದೋ ಮರಿ ಆನೆನ ಅರಣ್ಯ ಇಲಾಖೆಯವರು ಟಾರ್ಗೆಟ್ ಮಾಡಿ ಹಿಡಿ ಅಂತ ಆನೆಗಳನ್ನ ಇದನ್ನ ಹಿಡೀರಿ ಅಂದರೆ ಹಿಡ್ದಿರ್ಲಿಲ್ಲ.
ಸಾರಾ ಮಾರ್ಟಿನ್.
ಲಾಸ್ಟಿಗೆ ಏನು ಬಂತು, ಮತ್ತೆ ಸರ್ಕಾರ ಈ ಆನೆಗಳನ್ನ ಹಿಡಿಯು, ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವೈರಲ್ ಆಯಿತು ಕರಡಿದು ಹಾವಳಿ, ಮನೆಗಳ ಹತ್ರ ರ್ಯಾಶು, ಎಲ್ಲರಿಗೆ ಬೆರೆಸೋದು. ಆವಾಗ ಮತ್ತೆ ಕರಡಿನ ಹಿಡಿದ್ರು. ಈ ಕರಡಿನ ಹಿಡಿಯೋಕೆ ಧೈರ್ಯ ಸಾಲಿಲ್ಲ ಇರಬೇಕು. ಅವತ್ತು ಎಷ್ಟ್ಲೂರು ಭಾಗಕ್ಕೆ ಹೋದ್ರಲ್ಲ ಸರ್, ಕರಡಿ ಇಲ್ಲೇ ಇತ್ತು, ಇಲ್ಲ ಇದೇ ಭಾಗದಲ್ಲಿತ್ತು, ಇದೇ ಭಾಗ ಬಾಳ್ಗುಲಿ ಇಲ್ಲೇ ಇತ್ತು.
ಹ್ಮ್
ಕರಡಿನ ಅವತ್ತು ಯಾಕೆ ಹಿಡೀಲಿಲ್ಲ? ಅರ್ಜುನನ ಕರ್ಕೊಂಡು ಯಾಕೆ ಹೋದ್ರು ಆ ಕಾಡಿಗೆ? ಎಷ್ಟ್ಲೂರು ಭಾಗಕ್ಕೆ ಹೋಗುವಂಥದ್ದೇ ಇರಲಿಲ್ಲ. ಅಲ್ಲಿಯ ರೈತರು ಪ್ರೆಜರ್ ಹಾಕಿರ್ಬೋದು, ಏನ ಅಲ್ಲಿ ಕಾಡಾನೆಗಳಿದ್ದಾವೆ, ಲೂಟಿ ಮಾಡ್ತಾ ಇದ್ದಾವೆ ಅಂತ. ಇಲ್ಲೂ ಇದೆ, ಕರಡಿನ ಹಿಡಿಯೋದಂತ ಆರ್ಡರ್ ಇದ್ದೇ ಇತ್ತು, ಯಾಕೆ ಹಿಡೀಲಿಲ್ಲ? ಇಲ್ಲಿಂದ ಕರ್ಕೊಂಡು ಇಲ್ಲಿದ್ದಿದ್ದು ಇದು ಕ್ಯಾಂಪು ಬಿಕ್ಕೋಡ ಟೀಮ್ ಇತ್ತು.
Team ಕ್ಯಾಂಪ್.
ಕರಡಿನ ಹಿಡಿಯೋದು ಅಂತ ಹೇಳ್ಬಿಟ್ಟು ಇಲ್ಲಿತ್ಕೊಂಡು ಅದನ್ನ ಹಿಡಿಯೋಕೆ ಅಲ್ಲಿಗೆ ಹೋದ್ರು. ಅರ್ಜುನನ್ ಕಳ್ಕೊಂಡ್ರು, ಗ್ರಾಚಾರ ಕೆಟ್ಟಿತ್ತು ಅವತ್ತು. ಇವತ್ತು ಅಲ್ಲಿಗೆ ಹೋಗ್ತಾ ಇರ್ಲಿಲ್ಲ ಅಂದ್ರೆ ಅರ್ಜುನ ಉಳ್ದಿರೋನು ಅಂತ ಒಂದು ಲೆಕ್ಕಾಚಾರ.
ಅರ್ಜುನ ನೋಡಿದಿರ ನೀವು ಯಾವತ್ತಾದ್ರೂ?
ಹೌದು ಸರ್, ನನ್ನ ಫೋಟೋ ಎಲ್ಲ ಇಲ್ಲೇ ಮಕ್ನ ಅನ್ನೋ ಕಾಡಾನೆನ ಕ್ಯಾಪ್ಚರ್ ಮಾಡಕ್ ಬಂದಿದ್ರಲ್ಲ ಹತ್ರದಿಂದ ಅವತ್ತು ನನಗೆ ಸಲಾಮ್ ಹೊಡೆದ ಮಾವತ ಅವರು, ಮದ ಬಂದಿತ್ತು ಅವಾಗ.
ಎಲ್ಲೆಲ್ಲಿ ನೋಡಿದ್ರ?
ಅದಕ್ಕೆ ಮಕ್ನ ಕಾಡಾನೆನ ಹಿಡಿಯೋ ಟೈಮಲ್ಲಿ ಒಂದು 3-4 ಹೆಣ್ಣಾನೆಗಳು ಒಂದು ಗಂಡಾನೆ ಅಟ್ಯಾಕ್ ಮಾಡಕ್ ಬರ್ತಾ ಇತ್ತು. ಆವಾಗ ಚಂದ್ರೇಗೌಡರು ಅಂತ ಅವ್ರದ್ದು ತೋಟ ಇದೆ ಅಲ್ಲಿ 3 ಎಕರೆ, ಆ ಭಾಗದಲ್ಲಿ ಮಕ್ನ ಕಾಡಾನೆ ಇಲ್ಲಿಂದಾನೇ ಬೆರೆಸ್ಕೊಂಡು ಹೋಗಿದ್ದು ಸರ್.
ಹ್ಮ್
ಆ ಅಭಿಮನ್ಯು ಟೀಮ್ ಏನು ಅರ್ಜುನ ಟೀಮ್, ಅಭಿಮನ್ಯು ಇರಲಿಲ್ಲ, ಅರ್ಜುನ ಟೀಮ್ ಇಲ್ಲಿಂದ ಬೆರೆಸ್ಕೊಂಡು ಹೋದಾಗ ಇಲ್ಲಿಂದ 4 ಕಿಲೋಮೀಟ್ರ್ ವಾಟಹಳ್ಳಿ ಭಾಗದಲ್ಲಿ ಮಕ್ನ ಸಿಕ್ಕಾಕೊಳ್ತು, ಬೀಳ್ತು.
ಹ್ಮ್
ಬಿದ್ದ ನಂತರ ಏನಾಯಿತು, ಈ ಉಳ್ದಿರೋ ಸಾಕಾನೆಗಳು ಜೊತೆಯಲ್ಲಿದ್ವಲ್ಲ ಅದು ಅಟ್ಯಾಕ್ ಮಾಡಕ್ ಬರ್ತಾ ಇತ್ತು.
ಹ್ಮ್
ಆ ಟೈಮಲ್ಲಿ ಈ ನಮ್ಮ ಅರ್ಜುನನೇ ಎದೆ ಕೊಟ್ಟು ಹಿಂಗೆ ನಿಂತ್ಕೊಳ್ತಾರಲ್ಲ ಅಡ್ಡ, ಆ ರೀತಿ ನಿಂತ್ಕೊಂಡಿದ್ದ.
ಎಲ್ಲಿ ಎಲ್ಲಿ?
ಇದೇ ವಾಟಹಳ್ಳಿ ಭಾಗದಲ್ಲಿ.
ಹಾ, ಏನು ಏನು ಅಂದ್ರೆ?
ಆವಾಗ ಕಾಡಾನೆ ಹೆದ್ರಿ ಬರಲಿಲ್ಲ ಸರ್, ಅರ್ಜುನನ ನೋಡಿ ಹೆದ್ರಿ ಬರಲಿಲ್ಲ.
ಹಾ,
ಅದೇ ಸಾಯೋ 8 ದಿವಸ ಮುಂಚೆ ಸರ್ ಹೇಳ್ತಾರೆ.
ನಿಂತ್ಕೊಂಡ.
ನಿಂತ್ಕೊಂಡ. ವಾಟಹಳ್ಳಿ ಭಾಗದಲ್ಲಿ ಮಕ್ನಾನ ಹಿಡಿದ್ರು. ಮಕ್ನಾನ ಹಿಡಿದ್ಬಿಟ್ಟು ಕರಡಿನ ಹಿಡಿಯಕ್ಕೆ ಇಲ್ಲಿ ಬರೋದ್ಬಿಟ್ಟು ಸೀದಾ ಯಶ್ಲೂರಿಗೆ ಹೋದ್ರು.
ಹಾ.
ನನಗೆ ಆಶ್ಚರ್ಯ ಪಡೋಕ್ಕೆ 2 ದಿವಸ ಮುಂಚೆ ಸರ್ ಅದ್ರ ಜೊತೆಗೆ ನಾನು ಫೋಟೋ ಹೊಡ್ಕೊಂಡು ವಿಡಿಯೋ ಮಾಡಿಕೊಂಡು ಸಲಾಮ್ ಹೊಡೆದ. ಅದ್ರ ಫೋಟೋ ಇನ್ನೂ ಇದ್ದಾವೆ, ನಿಮಗೆ ಸೆಂಡ್ ಮಾಡ್ತೀನಿ.